ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಾಂ ಅಣ್ಣ, ಹೇಳಿರಿ.
ಇದೊಂದು TATA Magic Mantra ಒಂದು ಗಾಡಿ ಕಳಿಸ್ಕೊಡಿದ್ರು.
ಹಾಂ ಸರ್, ಓಕೆ.
ಎಷ್ಟು ಮಾಡಲು?
ಮಾಡಲ್ ಹದಿನೆಂಟು ಸರ್.
ಓನರ್ ಎಷ್ಟಾಗಿದ್ದಾರೆ?
ಏನು ರೀ? ಓನರ್ ಸೆಕೆಂಡ್ ರೀ.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಇನ್ಶೂರೆನ್ಸ್ ಇನ್ನು ಸೆವೆನ್ ಮಂತ್ವರೆಗೆ ಅದ ನೋಡಿರಿ, ಸೆವೆನ್ ಏಯ್ಟ್ ಮಂತ್ವರೆಗೆ.
ಲೋನ್ ಏನಾರು ಆಯ್ತಾ ಗಾಡಿ ಮೇಲೆ?
ಲೋನ್ ಏನಿಲ್ಲ ಅಣ್ಣ, ಎಲ್ಲ ಕ್ಲಿಯರ್ ಅದ ರೀ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ರನ್ನಿಂಗ್ ರೇಟಿಂಗ್ ರೀಡಿಂಗ್ ಬಂದ ಲಾಕ್ ಪ್ಲಸ್ ಆಗ್ಯದ ರೀ.
ಹಾಂ ಹಾಂ ಟೈರ್ಗಳು?
ಬಂದಣ್ಣ. ಟೈರ್ ನಾಲ್ಕು ಸಲ ಅಣ್ಣ.
ನಾಲ್ಕು ಚೀಲ ಇದಾವಾ?
ಹಾಂ ರೀ.
ಎಷ್ಟು ಸೀಟರ್ ಗಾಡಿ ಇದು?
ಅಣ್ಣ. ಹಾಂ, ಏಟ್ ಸೀಟ್ರ್.
ಇಲ್ಲ ಬಿಡಲ್ಲ.
ಹಾಂ ರೀ.
ಟ್ಯಾಕ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಲೋ.
ಟ್ಯಾಕ್ಸ್ ಎಲ್ಲ ರನ್ನಿಂಗ್ ಇದೆಯಾ ಅಂದೆ.
ಕೆಲಸ ಅಣ್ಣ ಸರ್ ಇದು.
ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಇದ್ರೆ ಏನಾರು ಆಯ್ತಾ?
ಇಲ್ಲ ಅಣ್ಣ, ಏನಿಲ್ಲ.
ಆ ಥರ ಏನಿಲ್ಲ?
ಏನಿಲ್ಲ.
ಎಷ್ಟು ಕೊಡ್ತದೆ ಮೈಲೇಜ್ ಇದು?
ಮೈಲೇಜ ಏಯ್ಟೀನ್ ಏಯ್ಟೀನ್ ಪ್ಲಸ್ ಬರ್ತದೆ ರೀ.
ಗಾಡಿ ಆಕ್ಸಿಡೆಂಟ್, ರೀಪೇಂಟ್ ಈ ಥರ ಏನಾಗಿಲ್ಲ ತಾನೆ?
ರೀಪೇಂಟ್ ಏನಿಲ್ಲ ಸರ್.
ಹೌದಾ?
ಹಾಂ.
ಎಲ್ಲೈತೆ ಲೊಕೇಶನ್ ಗಾಡಿ ಇದು?
Location Gulbarga sir.
Gulbarga.
ಹಾಂ ರೀ.
ಎಷ್ಟು ಹೇಳ್ತೀರಾ ರೇಟ್ ಗಾಡಿಗೆ?
ಇದು ತ್ರೀ ಲ್ಯಾಕ್ ಹೇಳಿ ಸರ್.
ತ್ರೀ ಲ್ಯಾಕ್ ಹೇಳ್ತಿದ್ದೀರಾ?
ಹಾಂ ರೀ, ಹಾಂ.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ ಹದಿನೆಂಟು ಸರ್.
ಎರಡು ಸಾವಿರದ ಹದಿನೆಂಟು. ಓನರ್ಶಿಪ್ಪು?
ಓನರ್ಶಿಪ್ ಸೆಕೆಂಡ್ ರೀ.
ಸೆಕೆಂಡ್. ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಲ್ಲ?
ಹಾಂ, ರನ್ನಿಂಗ್ ಇದೆ ಸರ್.
ರನ್ನಿಂಗ್
ಟ್ಯಾಕ್ಸ್ ಏನು ಕ್ಲಿಯರ್ ಇಲ್ಲ ರೀ, ಅದು ಕ್ಲಿಯರ್ ಮಾಡಿಕೊಡ್ತೇವೆ.
ಹೌದಾ?
ಒನ್ ಟೂ ಮಂತ್ಸ್ ಆಯ್ತು ರೀ ಪೆಂಡಿಂಗ್ ಇದೆ.
ಹ್ಞೂ
ಕ್ಲಿಯರ್ ಮಾಡ್ಕೊಡ್ತೀವಿ.
ಮೂರು ಲಕ್ಷ ಹೇಳ್ತಿದ್ದೀರಾ?
ಹಾಂ ರೀ.
ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಪ್ರೆಸೆಂಟ್ ಇಂಜಿನ್ ಕೆಲಸ ಆಗ್ಯದ ಅಣ್ಣ ಅದ್ರದ್ದು. ಹೆಚ್ಚು ಕಮ್ಮಿ ಏನರ ಮಾಡ್ಬೋದು ಅಣ್ಣ ಸ್ವಲ್ಪ ರೀ.
ಈಗ ಮೂರು ಲಕ್ಷ ಹೇಳ್ತಿದ್ದೀರಾ?
ಹಾಂ ಹಾಂ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ ಅಣ್ಣ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay sir.
Thank you.
Okay.